Chikkaballapur ತಾಲೂಕು ಲಿಂಗಶೆಟ್ಟಿಪುರದಲ್ಲಿ ಈಶಾ ಸನ್ನಿಧಿಯಿಂದ ನಡೆಸುವ ಗ್ರಾಮೋತ್ಸವದ ಕ್ರೀಡಾ ಸ್ಪರ್ಧೆ ನಡೆಸಲು ಅದೇ ಗ್ರಾಮದ ಸರ್ಕಾರಿ ಶಾಲಾ ಕಾಂಪೌಂಡ್ನ ಸ್ವಚ್ಛಗೊಳಿಸುವ ವೇಳೆ ಪ್ರತ್ಯಕ್ಷನಾದ ಅವಲಗುರ್ಕಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಮಂಜುನಾಥ್ ಎಂಬುವವರು ತನ್ನ ಹೆಂಡತಿ ಪದ್ಮಾರೊಂದಿಗೆ ಸ್ವಚ್ಛಗೊಳಿಸುತ್ತಿದ್ದ ಗ್ರಾಮದ ರಮ್ಯಾ ಕೃಷ್ಣವೇಣಿ ಎಂಬ ಮಹಿಳೆ ಮೇಲೆ ನೀನ್ಯಾರು, ಇದೆಲ್ಲ ಮಾಡಿಸೋಕೆ ನನಗೆ ಹೇಳದೆ ಮಾಡಿಸುತ್ತೀಯಾ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೆನ್ನೆಗೆ ಒಡೆದು ಹಲ್ಲೆ ಮಾಡಿದ್ದಾನೆ. ಈತನ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಮಹಿಳಾ ಠಾಣೆಯಲ್ಲಿ ದೂರು ಕೊಟ್ಟಿದ್ರೂ ಕೂಡ ಕ್ರಮ ಜರುಗಿಸಿಲ್ಲ ಎಂದು ಕೃಷ್ಣವೇಣಿ ಜೊತೆಗೂಡಿದ ಅದೇ ಗ್ರಾಮದ ಮಹಿಳೆಯರು, ರೈತ ಸಂಘದ ಮುಖಂಡರು ಪಂಚಾಯಿತಿ ಸದಸ್ಯ ಮಂಜುನಾಥ್ ಮನೆ ಬಳಿಯೇ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ ಕುಳಿತ ರಮ್ಯಾ ಮಂಜುನಾಥ್ ಸದಸ್ಯನಾದಾಗಿನಿಂದಲೂ ಗ್ರಾಮಸ್ಥರಿಗೆ ಕಿರುಕುಳ ಕೊಡುತ್ತಾ ಬಂದಿದ್ದಾರೆ. ಹೆಣ್ಣು ಮಕ್ಕಳ ಮೇಲೆ ಸೊಂಟದ ಕೆಳಗಿನ ಭಾಷೆ ಬಳಸಿ ಮಾತನಾಡಿದ್ದಾರೆ. ಈತ ಅಧ್ಯಕ್ಷನಾದ ವೇಳೆ ಈಶಾ ಭಾಗದಲ್ಲಿ ಪಂಚಾಯಿತಿ ಜಮೀನನ್ನೇ ಮಾರಾಟ ಮಾಡಿಕೊಂಡು ನುಂಗಿ ನೀರು ಕುಡಿದಿದ್ದಾರೆ. ಲಿಂಗಶೆಟ್ಟಿಪುರ ಗ್ರಾಮದ ಸುತ್ತಮುತ್ತ ಸರ್ಕಾರಿ ಜಮೀನು ಕಬಳಿಸಲು ಹುನ್ನಾರ ನಡೆಸಿದ್ದಾರೆ. ಶಾಲೆಗೆ ಹೋಗುವ ರಸ್ತೆ ದುರಸ್ತಿಗೂ ಅಡ್ಡಿಯಾಗಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಇದಕ್ಕೆ ಪ್ರತಿಧರಣಿ ನಡೆಸಿದ ಪಂಚಾಯಿತಿ ಸದಸ್ಯ ಮಂಜುನಾಥ್ ಜೆಸಿಬಿಯಲ್ಲಿ ನಡೆಸುತ್ತಿದ್ದ ಕೆಲಸದ ವೇಳೆ ಪೈಪ್ಗಳನ್ನ ಕತ್ತರಿಸಿದ್ದೀರಾ ಯಾಕೆಂದು ಕೇಳಿದ್ದಾರೆ.
ಧಿಕ್ಕಾರ, ಹೆಣ್ಮಕ್ಳನ್ನ ಮುಂದೆ ಕಳಿಸ್ತೀರಾ ಇರೋ ಮೆಂಬರ್ಗೆ ಧಿಕ್ಕಾರ ಧಿಕ್ಕಾರ. ಹೆಣ್ಮಕ್ಳು ಬೆಳವಣಿಗೆ ಸಹಿಸದೇ ಇರೋನ್ಗೆ ಧಿಕ್ಕಾರ ಧಿಕ್ಕಾರ.
ನಾವೆಲ್ಲ ದುಡ್ಡು ಹಾಕೊಂಡು JCBನ ಕರೆಸಿ ಕ್ಲೀನ್ ಮಾಡಿಸ್ತಿದ್ವಿ. ಕ್ಲೀನ್ ಮಾಡಿಸ್ತಿದ್ರೆ ನಮ್ಮ ಮೆಂಬರ್ ಬಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಕಾಂಪೌಂಡ್ ಕಟ್ಸಿದ್ದೆ ನಾನು ಮಂಜುನಾಥ್ ಅಂದ್ಬಿಟ್ಟು, LG Manjunath, ಇದೇ ಊರು ಲಿಂಗಶೆಟ್ಟಿಪುರ.
ಮೆಂಬರ್ ಯಾರು? ಯಾವ ಊರು?
ಅವ್ರೇನು ಹೇಳಿದ್ರು, ನಿನಗೇನು ಹಕ್ಕಿದೆ, ನೀನು ಥರ್ಡ್ ಪರ್ಸನ್ನು, ನಿನ್ಗೇನು ಕೆಲಸ ಇಲ್ಲಿ, ನೀನು ಯಾವಳು ಕಿತ್ತೋಗಿರೋ ಮುಂಡೆ. ನಾನು ಅವ್ರ ಹೆಂಡತಿ ಬಂದರು, ನಾನು ಕಿತ್ತೋಗಿರೋ ಮುಂಡೆ ಅಂತಂದರು. ಆ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಅಂದ. ನನ್ನ ಹಲ್ಲುಗಳು ಉದುರಿಸ್ತಾನಂತೆ ಪಾಪ, ನನ್ನ ಕಪಾಳಕ್ಕೆ ಒಂದು ಹಾಕ್ದ. ಆಯ್ತಾ ಸರ್? ಹಾಂ, ನಾನೇನಂತ ನಾನು ಇದು ಮಾಡಲಿ? ನಾವು ಮಾಡೋದು ತಪ್ಪಾ? ಹೆಣ್ಮಕ್ಳು ಹೊರಗಡೆ ಬರಬಾರ್ದಾ? ಹಂಗಿದ್ರೆ ಹೆಣ್ಮಕ್ಳಿಗೆ ನ್ಯಾಯನೂ ಇಲ್ವಾ?
ಕಂಪ್ಲೇಂಟ್ ಕೊಟ್ಟಿದ್ದೀರಮ್ಮ?
ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ಏನಾಯ್ತು?
ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸ್ ಸ್ಟೇಷನ್ಗೆ ನಾವು ಹೋಗಿದ್ದೀವಿ. ಪೊಲೀಸ್ ಅವ್ರು ಏನಂದ್ರು ಗೊತ್ತಾ? ಪೊಲೀಸ್ ಅವ್ರು ಇದ್ಕೊಂಡು ಗಾಳಿಗೆ ಬಿಡ್ಬೇಕಂತೆ, ಅಂದಿರೋ ಮಾತನ್ನ ಗಾಳಿಗೆ ಬಿಟ್ಬಿಡಿ, ಅಂದಿರೋ ಮಾತನ್ನ ಗಾಳಿಗೆ ಬಿಟ್ಬಿಡಿ, ಹೊಡೆದ್ರೆ ಮರ್ತೋಗ್ಬಿಡಿ, ಇಷ್ಟೇ ಸರ್. ಹಂಗಿದ್ರೆ ಎಲ್ಲ ಇಷ್ಟೇನಾ?
ದೂರ ತಗೊಂಡ್ರೋ ಇಲ್ವೋ?
ತಗೊಂಡಿದ್ದಾರೆ, ತಗೊಂಡಿದ್ದಾರೆ.
ಅದನ್ನ FIR ಮಾಡಿದ್ರಾ?
ಇಲ್ಲ ಸರ್, ಮಾಡಿಲ್ಲ, ಮಾಡಿಲ್ಲ ಸರ್.
ಅಷ್ಟೇ, ಅವರ ಕೆಲಸಕ್ಕೆ ನಾವೇನು ಅಡ್ಡಿಪಡಿಸಿಲ್ಲ, ಅವರೇ ನನ್ನ ಹೆಂಡತಿ ಮೇಲೆ ದೌರ್ಜನ್ಯ ಎಸಗಿ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ.
ಮಾತಂದಿಲ್ಲ. ಆಯಮ್ಮ ಇನ್ನ ಅಧ್ಯಕ್ಷನ ಬೈದಿದ್ದೀನಿ ನಾನು, ಅದು ರೆಕಾರ್ಡ್ ಮಾಡೋರು. ಆಯಮ್ಮನ ಬೈದಿದ್ರೆ ರೆಕಾರ್ಡ್ ಮಾಡ್ತಾರೆ ಇರ್ತಾ ಇದ್ದವ್ರ.
ಅಲ್ಲ, ಅವರು ಒಂದು ವಿಡಿಯೋ ರೆಕಾರ್ಡ್ ಕೂಡ ಮಾಡ್ತಾರೆ.
ನಂದು ಮಾತಂತಿಲ್ಲ.
ಏನಂತಂದ್ರೆ, ಈ ಥರ ಮಾಡುವಾಗ ನೀವೇನು ಮಾಡ್ತೀರೋ ಮಾಡ್ಕೊ ಹೋಗಿ, ಏನಾದರೂ ಮಾಡ್ಕೊ ಹೋಗಿ ಅಂತೇಳಿ ಅವಾಚ್ಯ ಶಬ್ದಗಳ ಮುಖಾಂತರ ಬೈದಿರ್ತಕ್ಕಂಥದ್ದನ್ನ ರೆಕಾರ್ಡ್ ಮಾಡ್ತಾರೆ.
ಅಲ್ಲಿ ಕೊಡು ಒಂದು ಒಂಚಪ್ಪ ಸಿನ. ಇಲ್ಲ ನನ್ ಅದೆಲ್ಲ ತಪ್ಪು, ಅದೆಲ್ಲ ಬೈದಿಲ್ಲ ಸರ್.
ನಾ ಅವ್ರನ್ನ ಬೈದಿಲ್ಲ ಸರ್, ಅವ್ರು ನಮ್ಮನ್ನ ಬೈದಿಲ್ಲ.
ಸರ್, ಈಗ ನಿಮ್ಮನ್ನ ನೇರವಾಗಿ ಭೂಕಳ್ಳರು ಅಂತ ಹೇಳ್ತಾರೆ, ನೀವು ಬೇಲ್ ಮೇಲೆ ಆಚೆ ಇದ್ದೀರಾ, ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಸರ್ ಭೂ ಕಳ್ಳರು ಇಲ್ಲ. ನಾವು ಪಂಚಾಯತಿಲಿ ಏನೋ ಅದು ಬಡವ್ರಿಗೆ ಸೈಟ್ಗಳು ಕೊಟ್ವಿ. ಸೈಟ್ಗಳು ಕೊಟ್ಟಾಗ ಏನಾಯ್ತು, ಈ ಖಾತೆಗಳಿಗೆ ರೆಜುಲೇಷನ್ ಮಾಡಿದ್ವಿ. ಅದನ್ನು ನಾವು ಮಾಡಿದ ತಪ್ಪು.
ರಿಸರ್ವೇಷನ್ ಮಾಡಿದಾಗ ಅದೊಂದು ಮಾಡಿ ತಪ್ಪು ಏಕೆ ಕೊಟ್ರ ಮಾಡಿ ತಪ್ಪು ಅದೊಂದೇ. ಆವಾಗ ಏನು ಮಾಡಿದ್ ನಾವು ಸರಿದಿತ್ಕೊಂಡ್ವಿ, ಅದು ಮೀಟಿಂಗಲ್ಲಿ ರೆಸಲ್ಯೂಷನ್ ಕ್ಯಾನ್ಸಲ್ ಮಾಡಿದ್ವಿ, ಅದು ವಜಾ ಮಾಡಿಸಿದ್ವಿ. ಕೋರ್ಟಲ್ಲಿ ಕೇಸು ವಜಾ ಆಯ್ತು ನಡ್ಸಿ ಮಾಡೋದು ಎಲ್ಲ ಕ್ಲೋಸ್ ಆಗೈತೆ.
ಈಗ ಹೆಣ್ಮಕ್ಳು ಅನ್ನೋದು ಹೆಣ್ಮಕ್ಳು.
ಪಂಚಾಯತಿಗೆ ಜಾಗ ಉಳ್ಕೊಂಡೈತೆ ಮತ್ತೆ ಅದು.
ಪೊಲೀಸ್ ಠಾಣೆಯಲ್ಲಿ ಪ್ರತಿದೂರು ನೀಡಿದ್ದಾರೆ. ಇನ್ನು ಧರಣಿ ಪ್ರತಿಧರಣಿ ನಡೆಯುತ್ತಿದ್ದ ವೇಳೆ ಎರಡು ಗುಂಪುಗಳ ನಡುವೆ ತಳ್ಳಾಟ ನೂಕಾಟ ನಡೆಯಿತು. ಕೈ ಕೈ ಮಿಲಾಯಿಸಿದರು. ಆಗ ಮತ್ತೆ ಕೃಷ್ಣವೇಣಿ ಎನ್ನುವವರು ಗಾಯಗೊಂಡು ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಇಷ್ಟೆಲ್ಲಾ ಘಟನೆ ನಡೆಯುತ್ತಿದ್ರೂ ಯಾವೊಬ್ಬ ಪೊಲೀಸರು ಬರಲಿಲ್ಲ. ಮಾಹಿತಿ ತಿಳಿಸಿ ಗಂಟೆ ಕಳೆದ ಮೇಲೆ ಬಂದ ಗ್ರಾಮಾಂತರ ಪೊಲೀಸರು ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಮಹಿಳೆಯನ್ನ ತಮ್ಮ ಪೊಲೀಸ್ ಜೀಪಿನಲ್ಲಿಯೇ ಆಸ್ಪತ್ರೆಗೆ ಸಾಗಿಸಿದ್ರು. ಇನ್ನು ಇಂದು ನಡೆದ ಈ ಎಲ್ಲಾ ಐ ಡ್ರಾಮಾವನ್ನ ಪೊಲೀಸರು ವೀಕ್ಷಿಸಿದ್ದು ಯಾರ ವಿರುದ್ಧ ಕ್ರಮ ಜರುಗಿಸುತ್ತಾರೆ ಕಾದು ನೋಡಬೇಕಾಗಿದೆ. KS Narayanaswamy, ENewsTV, Chikkaballapur.